ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ನಾ ಬಂದು ನಮ್ಮ ಹಳ್ಳಿ ಮನೆ, ನಮ್ಮ ಅಜ್ಜ ತಾತೆಯ ಮನೆ ಇದ್ದುದ್ದ hometour ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಮಾಡೋಣ ಅಂತ, ಆದರೆ ಮಾಡೋಕ್ಕಾಗಿರಲಿಲ್ಲ. ಅದಕ್ಕೆ ಇವತ್ತು ಎಲ್ಲ ತಯಾರಿ ಮಾಡ್ಕೊಂಡಿದ್ದೀನಿ, ಇವತ್ತು hometour ಮಾಡಲೇಬೇಕು ಅಂತ. ಯಾವ ಥರ ಇದೆ ಏನು ಅಂತ ತೋರಿಸ್ತೀನಿ. ಮನೆ ನೋಡ್ಬಿಟ್ಟು ಏನಾರು ಅನಿಸಿದರೆ ಕಮೆಂಟ್ ಮಾಡಿ. ಈಗ ವ್ಲಾಗ್ ಶುರು ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಬನ್ನಿ ಈಗ ನಮ್ಮ hometourನ ಶುರು ಮಾಡೋಣ. ನಮ್ಮ ಮನೆ ಎಂಟ್ರೆಸ್ಸು ಈ ಥರ ಇದೆ ನೋಡಿ. ಈ ಕಡೆ ನಾವು ಗಿಡ ಗಿಡಗಳೆಲ್ಲ ಹಾಕೊಂಡಿದ್ದೀವಿ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಆಗಿದೆ ನಮ್ಮ ಮನೇಲಿ. ಈಗ ಎಂಟ್ರೆಸ್ ನೋಡೋಕ್ಕೆ ಈ ಥರ ಇದೆ ನಮ್ಮ ಮನೆ. ನಾವು ಜಗಲಿ ಅಂತಾರೆ ಅಥವಾ ಪಳಸಲೆ ಅಂತಾರೆ, ಅದು ಇದು ಮುಂದ್ಗಡೆ ಇರೋದು. ಅಲ್ಲಿ ನಾವು ಈ ಥರ ಗೇಟ್ ಮಾಡಿಸ್ಕೊಬಿಟ್ಟಿದ್ದೀವಿ, ಒಳಗಡೆ ಏನು ಬರದೇ ಇರೋ ಥರ ಈ ಥರ ಐತೆ. ಇಲ್ಲಿ ಒಂದಷ್ಟು ಗಿಡಗಳು ಹಾಕೊಂಡಿದ್ದೀವಿ. ಒಂದು ಮನಿ ಪ್ಲ್ಯಾಂಟು, ಮತ್ತು ಈ ಕಡೆ ಸೈಡ್ ಒಂದು ತುಳಸಿ, ಆ್ಯಂಡ್ ಇಲ್ಲೊಂದು ಮನಿ ಪ್ಲ್ಯಾಂಟ್ ಹಾಕೊಂಡಿದ್ದೀವಿ. ಈ ಥರ ಇದೆ. ಮತ್ತು ಇಲ್ಲೊಂದಷ್ಟು ಶೋ ಗಿಡ ಮತ್ತು ಆ ಹೂವಿನ ಗಿಡ ಹಾಕೊಂಡಿದ್ದೀವಿ. ಇಷ್ಟೇ ಇರೋದು. ಈ ಥರ ಇದೆ ಮುಂಚೆರೆ ಎಂಟ್ರೆಸ್ಸು. ಇನ್ನು ಒಳಗಡೆ ಜಗಲಿ ತೋರಿಸ್ತೀನಿ. ಈಚೆಯಿಂದ ಎಂಟ್ರೆಸ್ ಆದರೆ ಈ ಥರ ಇದೆ ನೋಡಿ. ಈಚೆಗಡೆ ಈ ಥರ ಐತೆ. ಆಮೇಲೆ ಅಲ್ಲಿಂದ ಹಿಂಗೆ ಒಳಗಡೆ ಎಂಟ್ರೆಸ್ ಆದರೆ ಈ ಥರ ಐತೆ. ಇಲ್ಲಿ ನಾವು ಜಗಲಿ ಅಂತೀವಲ್ಲ, ಇಲ್ಲಿ ಒಂದು ದಿವಾನ್ ಕಾಟ್ ಹಾಕೊಂಡಿದ್ದೀವಿ. ನಮ್ಮ ತಾತ ಇಲ್ಲೇ ನೈಟ್ ಮನಿಕೊಳ್ಳೋದು, ಒಳಗಡೆ ಮನಿಕೊಳ್ಳಲ್ಲ. ಮತ್ತು ಇಲ್ಲಿ ಎರಡು ಗಾಡಿ, ಎರಡು ಬೈಕ್ ನಿಲ್ಸ್ಕೋಬೋದು. ಎರಡು ನಾವಿಲ್ಲಿ ಆಲ್ರೆಡಿ ಒಂದು ದೊಡ್ಡ ಬೈಕು, ಒಂದು ಟಿ ವಿ ಎಸ್ ಗಾಡಿ ನಿಲ್ಸ್ಕೊಂಡಿದ್ದೀವಿ. ಆ್ಯಂಡ್ ಇಲ್ಲೊಂದು ಮುಂಚೆನೊಂದು ಚಪ್ಪಲಿ ಸ್ಟ್ಯಾಂಡ್ ಇದೆ, ಇಲ್ಲಿ ಚಪ್ಪಲಿ ಹಾಕ್ಕೊಳ್ಳೋಕ್ಕೆ. ಈ ಥರ ಇದೆ ನಮ್ಮ ಜಗಲಿ ಸಿಂಪಲಾಗಿ. ಇಲ್ಲೊಂದು ಡಸ್ಟ್ಬಿನು. ಇಷ್ಟು ನಮ್ಮ ಜಗಲಿಯ ಇದಿರೋದು. ಇನ್ನು ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಈ ಥರ ಒಳಗಡೆ ಎಂಟ್ರೆನ್ಸ್ ಬಂದು ಡೋರು, ಮೇನ್ ಡೋರ್ ಇದೆಯೇ. ಇದೊಂದು ನಾರ್ಮಲಾಗಿ ನಾವು ಗೇಟು ಜಗಲಿಗೆ ಹಾಕೊಂಡಿರೋದು, ಒಳಗಡೆ ಏನೋ ಬರಬಾರ್ದು ಅಂತ. ಈಗ ಬನ್ನಿ ಒಳಗಡೆ ಯಾವ ಥರ ಇದೆ ಅಂತ ತೋರಿಸ್ತೀನಿ. ಈಗ ಒಳಗೆ ಎಂಟ್ರೆನ್ಸ್ ಆದರೆ ಇದೆ ಮೇನ್ ಡೋರು. ಮೇನಾಗಿ ಈ ಕಡೆ ಸೈಡು ಈ ಥರ ಇದೆ. ಒಂದು ಸೋಫಾ ಹಾಕ್ಕೊಂಡಿದ್ದೀವಿ. ಆ್ಯಂಡ್ ಮತ್ತು ಇಲ್ಲೊಂದು ಸ್ವಿಂಗ್ ಇದೆ. ಆ ಕಡೆ ಒಂದು ರೂಮ್ ಇದೆ, ರೂಮ್ ತೋರಿಸ್ತೀನಿ ಅದನ್ನ ನಾನು. ಮತ್ತು ಇಲ್ಲೊಂದು ಬೀರ ಬೀರ್ ಮಡಿಕೊಂಡಿದ್ದೀವಿ. ಆ್ಯಂಡ್ ದೇವ್ರ ಫೋಟೋ ಇದು. ಮೊದಲು ನಾವು ದೇವ್ರ ಮನೆ ಇರಲಿಲ್ಲ, ಅದಕ್ಕೆ ಇಲ್ಲಿ ದೇವ್ರ ಫೋಟೋ ಹಾಕ್ಕೊಂಡಿದ್ವಿ. ಹಳೆ ಫೋಟೋಗಳು ಇಲ್ಲೇ ಇದ್ದಾವೆ, ಇದೇ ಹಳೆ ಫೋಟೋಗಳು. ಇನ್ನು ದೇವ್ರ ಮನೆಯೂ ಕೂಡ ತೋರಿಸ್ತೀನಿ. ದೇವ್ರ ಫೋಟೋ ಅಂದರೆ ದೇವ್ರ ಮನೆ ಕಟ್ಟೋಕ್ಕಿಂತ ಮುಂಚೆ ಇಲ್ಲೇ ಫೋಟೋ ಇದ್ದದ್ದು ಕೂಡ ಈಗೂ ಇಲ್ಲೇ ಇವೆ. ಮತ್ತು ನಾವು ಇಲ್ಲೇ ಪೂಜೆ ಮಾಡ್ತೀವಿ, ಅಲ್ಲೂ ಪೂಜೆ ಮಾಡ್ತೀವಿ. ಮತ್ತು ಇಲ್ಲೊಂದು ಟಿ ವಿ ಇದೆ ನೋಡಿ. ಇದು ಹಳೆ ಟಿ ವಿ, ಇನ್ನೂ ಕೂಡ ಚೆನ್ನಾಗೇ ಐತೆ. ಇದೊಂದು ಹಳೆ ಸೋಕೇಸು ಈ ಥರ ಐತೆ. ಆ್ಯಂಡ್ ಇದು ನಮ್ಮ ಏನಂತಾರೆ ಇದು, ಇದು ಡ್ರೆಸ್ಸಿಂಗ್ ಟೇಬಲ್ ಈ ಥರ ಐತೆ. ಮತ್ತು ಇಲ್ಲೊಂದು ಫೋಟೋ ಐತೆ. ಇಲ್ಲೊಂದು ದಿ ಏನದು ಮಂಚ, ಇಲ್ಲೊಂದು ಮಂಚ ಹಾಕ್ಕೊಂಡಿದ್ದೀವಿ. ಮತ್ತು ಇದೊಂದು ದಿವಾನ್ ಬಾಕ್ಸು. ಇದು ಜಾಸ್ತಿ ಇಲ್ಲೇನು ಯೂಸ್ ಮಾಡಲ್ಲ, ಇದು ಕುತ್ಕೊಳ್ಳೋದಿಲ್ಲ, ಆರಾಮಾಗಿಲ್ಲೇ. ಮತ್ತು ಸೋಫಾ ಸೈಡ್ ಬಾ ನೀನು. ಇದೊಂದು ಸೋಫಾ ತೋರಿಸಿದ್ನಲ್ಲ. ಆ್ಯಂಡ್ ಅದೊಂದು ರೂಮು. ರೂಮ್ಗೆ ಎಂಟ್ರೆನ್ಸ್ ಆಗೋಕ್ಕಿಂತ ಮೊದಲೇ ಒಂದು ಮಿರರ್ ಇರ್ತದೆ, ಮಿರರ್ ಐತೆ ಇಲ್ಲಿ. ಮತ್ತು ಇದು ರೂಮ್ ಬಂದು ಈ ಥರ ಐತೆ.
ನೋಡು ಬ್ಯಾಂಕ್.
ನಮ್ಮ ಮೋನಿ ಮಲಗಿದ್ದಾನೆ. ಮತ್ತು ಈ ಕಡೆಯಿಂದ ಬಂದು ಈ ಥರ ಐತೆ. ಒಂದು ಫ್ಯಾನ್ ಐತೆ, ಒಂದು ಇಲ್ಲೊಂದು ಕನ್ನಡಿ ಇದೆ, ಈ ಥರ ಐತೆ. ಆಯಿತು ಸಿಂಪಲ್ಲಾಗಿ. ಆ್ಯಂಡ್ ಇಲ್ಲೊಂದು ಬೀರು ಐತೆ ಅಷ್ಟೆ. ಹಾಂ, ಇಲ್ಲೊಂದು ಸೂಟ್ ಕೇಸ್ ಆ್ಯಂಡ್ ಬೀರು ಇಷ್ಟೇ. ಈಗ ಈ ಥರ ಕಾಣಿಸ್ತದೆ. ಹೀಗೆಲ್ಲ ರೂಮು ಈ ಕಡೆ ಸೈಡೆಲ್ಲ ಮುಗ್ದಿದೆ. ಈ ಥರ ಕಾಣಿಸುತ್ತೆ. ಮತ್ತು ನಾವು ಟೈಲ್ಸ್ ಏನು ಹಾಕಿಲ್ಲ, ನಾರ್ಮಲ್ಲು ಸಿಮೆಂಟ್ ನೆಲನೇ ಅವಾಗಿಂದನೂ ಹೀಗೆ ಇರೋದು ಹದಿನೈದು ವರ್ಷದಿಂದ, ಹಳೆ ಮನೆ ಹದಿನೈದು ವರ್ಷದ್ದು. ಹಾಂ, ಈಗ ಈ ಕಡೆಯಿಂದ ನೋಡೋಣ ಯಾವ ಥರ ಇದೆ ಅಂತ. ಈ ಕಡೆಯಿಂದ ಇಲ್ಲಿ ಎರಡು ಸೋಫಾ ಇದೆ, ಮತ್ತು ಒಂದು ಟಿಪಾಯ್ ಹಾಕ್ಕೊಂಡಿದ್ದೀವಿ. ಮತ್ತು ಇಲ್ಲೊಂದು ಟೇಬಲ್ ಇರ್ತದೆ ಯಾವಾಗೂ. ಇದು ಡೈನಿಂಗ್ ಟೇಬಲ್ ಅಲ್ಲ, ಡೈನಿಂಗ್ ಟೇಬಲ್ ಥರ, ಆದರೆ ಡೈನಿಂಗ್ ಟೇಬಲ್ದಲ್ಲ, ಅಷ್ಟೊಂದು ಬಿಗಿ ಇಲ್ಲ ಇದು. ನಾರ್ಮಲಾಗಿ ಊರು ಊರಲ್ಲಿ ಬಂದಿದ್ದಾಗ ನಮ್ಮ ಅಜ್ಜಿ ತಗೊಂಡಿದ್ದು ಇದು. ಮತ್ತು ಇಲ್ಲಿ ಒಂದು ಮನಿ ಪ್ಲ್ಯಾಂಟ್ ಆಗಿ ಮಡಗಿದ್ದೀವಿ, ಒಂದು ಟೀ ಕಪ್ ಇದೆ. ಈ ಥರ ಇದೆ. ಏನಾರ ಸಾಯಂಕಾಲದ ಹೊತ್ತು ಟೀ ಗೀ ಕುಡಿಬೇಕಾದ್ರೆ ಇಲ್ಲಿ ಕುತ್ಕೊಂಡು ಕುಡಿತೀವಿ. ಒಂದೊಂದಪ್ಪ ಟಿಫನು ಕೂಡ ಮಾಡ್ತೀವಿ, ಅಷ್ಟೊಂದೇನು ಇಲ್ಲಿ ಯೂಸ್ ಮಾಡಲ್ಲ. ಮತ್ತೆಲ್ಲ ನಮ್ಮ ಮೋನಿ ಸೈಕಲ್ ನಿಲ್ಸಿದ್ದೀವಿ. ಆ್ಯಂಡ್ ಒಲ್ಕ ಒಳ್ಕಲ್ಲು ಒಳ್ಕಲ್ಲು ಐತೆ ಹಳೇದು. ಮತ್ತು ಇಲ್ಲೊಂದು ಫ್ರಿಜ್ ಮಡಗಿದ್ದೀವಿ, ಸಿಂಗಲ್ ಡೋರ್ ಫ್ರಿಜ್ಜು. ಆ್ಯಂಡ್ ಇಲ್ಲಿ ನಮ್ಮ ಮೋನಿ ಚಿತ್ರ ನಾನೇ ಬಿಟ್ಟಿರೋದು. ಮತ್ತು ಇದು ನಮ್ಮ ಅಡುಗೆ ಮನೆ. ಆದರೆ ಇದನ್ನ ಜಾಸ್ತಿ ನಾವು ಉಪಯೋಗಿಸೋದಿಲ್ಲ ಅಡುಗೆ ಮನೆನ. ಈ ಥರ ಇದೆ. ಈ ಥರ ನಾವು ಉಪಯೋಗಿಸೋದಿಲ್ಲ, ಯಾಕಂದರೆ ನಾವು ಹಬ್ಬ ಹರಿದಿನ ಇದ್ದಾಗ ಮಾತ್ರ ಇಲ್ಲಿ ಅಡುಗೆ ಮಾಡೋದು, ಇಲ್ಲಾಂದರೆ ಹಿಂದ್ಗಡೆನೇ ಮಾಡ್ತೀವಿ. ಅದನ್ನು ಕೂಡ ತೋರಿಸ್ತೀನಿ. ಈ ಥರ ಇದೆ ನಮ್ಮ ಅಡುಗೆ ಮನೆ. ಚಿಕ್ಕದಿದು ಸ್ವಲ್ಪ, ಅದಕ್ಕೆ ಜಾಸ್ತಿ ಯೂಸ್ ಮಾಡೋದಿಲ್ಲ. ಏನಾರ ಹಬ್ಬ ಏನಾರ ಬಂತು ಅಂದರೆ ಇಲ್ಲಿ ಹೊಸ್ನೀರು ತೊಗೊಂಡು ಅಡುಗೆ ಮಾಡ್ತೀವಿ. ಗೌರಿ ಹಬ್ಬದಲ್ಲೂ ಕೂಡ ಮಾಡಿರ್ತೀವಿ. ಈ ಥರ ಇದೆ. ಇಲ್ಲಿ ಜಾಸ್ತಿ ದಿನಸಿ ಸಾಮಾನು ಅವು ಇವು ಮಡಿಕೊಳ್ತೀವಿ ಅಷ್ಟೇ. ಅಡುಗೆಗೆ ಬೇಕಾಗಿರೋ ತರಕಾರಿಗಳು, ದಿನಸಿ ಸಾಮಾನು ಆ ಥರದವನ್ನೆಲ್ಲ ಮಡಿಕೋತೀವಿ ಇಲ್ಲಿ. ಈ ಥರ ಇದೆ ನೋಡಿ ನಮ್ಮ ಅಡುಗೆ ಮನೆ. ಈಗ ಈ ಕಡೆ ಸ್ವಲ್ಪ ಬಂದರೆ ಇಲ್ಲಿ ದೇವ್ರ ಮನೆ ಇದೆ. ಇದೇ ನಮ್ಮ ದೇವ್ರ ಮನೆ. ಈಗ ಒಂದು ಸ್ವಲ್ಪ ಒಂದೆರಡು ಮೂರು ವರ್ಷ ಆಯ್ತೇನೋ ಇದನ್ನ ಕಟ್ಟಿಸಿ. ಈಗ ಒಳಗಡೆ ಯಾವ ಥರ ಇದೆ. ಈಗ ಅವತ್ತು ಶುಕ್ರವಾರ ಆಗಿರೋದ್ರಿಂದ ಪೂಜೆನೂ ಕೂಡ ಆಗಿದೆ.
ಪೂಜೆನೂ ಕೂಡ ಆಗಿದೆ. ಇವತ್ತು ಶುಕ್ರವಾರ ಆಗಿರೋದ್ರಿಂದ ಚಿಕ್ಕದಾಗಿ ಒಂದು ದೇವ್ರ ಮನೆ ಇರಬೇಕು ಮನೇಲಿ ಅಂದ್ಬಿಟ್ಟು ಈ ಥರ ಕಟ್ಟಿಸ್ಕೊಂಡಿದ್ದೀವಿ. ಈ ಥರ ಇದೆ ಹೊರಗಡೆಯಿಂದ ಹಿಂಗೆ. ಹಾಂ, ಈಗ ಎಂಟ್ರೆಸ್ ಇಲ್ಲಿಂದನೇ ದೇವ್ರ ಮನೆಯಿಂದನೇ ಸ್ವಲ್ಪ ಎಂಟ್ರೆಸ್ ಬಂದರೆ ಹಟ್ಟ ಇದೆ. ಹಟ್ಟ ತೋರಿಸ್ತೀನಿ. ಈ ಥರ ಇದೆ ನೋಡಿ, ಈ ಥರ ಇದೆ. ಈಗ ಹಟ್ಟದ ಮೇಲೆ ಹೆಂಗಿದೆ ಅಂತ ತೋರಿಸ್ತೀನಿ. ಇಲ್ಲಿ ಬಂದು ನಾವು ಹತ್ತೋಗೋಸ್ಕರ ಮೆಟ್ಲು ಅಂದರೆ ಕಬ್ಬಣದ ಮೆಟ್ಲು ಮಾಡಿಸಿದ್ದೀವಿ. ಅದು ಬಂದು ಇಲ್ಲಿ ಇಟ್ಕೊಂಡು ಏನಾರ ಹತ್ತೋಕ್ಕೆ ಈ ಥರ ಮಾಡಿಸಿದ್ವಿ. ಎಂಟ್ರೆಸ್ಸಲ್ಲೇ ಈ ಥರ ಇದೆ. ಹಾಂ, ನಾವು ಅಟ್ಟದ ಮೇಲೆ ಜಾಸ್ತಿ ಏನು ಮಡಗಲ್ಲ, ಅಂದರೆ ಬೇಕಾಗಿರೋದೆಲ್ಲ ವಸ್ತುಗಳು ಮಡಿಕೋತೀವಿ. ಅಂದರೆ ಪಾತ್ರೆಗಳು, ಇಲ್ಲಿರೋ ಇಷ್ಟು ಇಷ್ಟೆಲ್ಲ ಪಾತ್ರೆಗಳೇ ನಮ್ಮ ಅಜ್ಜಿ ತಗೊಂಡಿರೋ ಪಾತ್ರೆಗಳು ಇರೋದು ಜಾಸ್ತಿ ನಮ್ಮ ಮನೇಲಿ. ಅದಕ್ಕೆ ಏನ್ಕಾರ ಫಂಕ್ಷನ್ ಈ ಜಾತ್ರೆ ಗೀತ್ರೆ ಏನಾರು ಮಾಡಿದಾಗ ಜಾಸ್ತಿ ಅಡುಗೆ ಮಾಡಿದಾಗ ನಮ್ಮನೇಲೇ ಇರುತ್ತೆ ಪಾತ್ರೆಗಳು. ಇವತ್ತೆಲ್ಲ ರೆಡಿ ಮಾಡಿದ್ದೀವಿ. ಇದು ಈ ಥರ ಇದೆ ನೋಡಿ ನಮ್ಮ ಅಟ್ಟದ ಮೇಲೆ. ಬೇಡದೇ ಇರೋ ವಸ್ತುಗಳು, ಅಂದರೆ ಬೇಕಾಗಿರೋದು ಆದರೆ ಯೂಸ್ ಮಾಡದೇ ಇರೋದು ಅಂಥವನ್ನೆಲ್ಲ ಮಡಗ್ತೀವಿ. ಚೇರ್ಗಳು ಅಂತ. ಇದು ಹಂಚಿನ ಮನೆ ಆಗಿರೋದ್ರಿಂದ ಬೆಳಕು ಕೂಡ ಚೆನ್ನಾಗೇ ಬರುತ್ತೆ. ಈ ಥರ ಇದೆ ನಮ್ಮ ಅಟ್ಟದ ಮೇಲುಗಡೆ ನೋಡಿ, ಈ ಥರ ಇದೆ ಹಂಚಿನ ಮನೆ. ಇದು ಹದಿನೈದು ವರ್ಷದ ಹದಿನೈದು ವರ್ಷದ್ದಿದು ಹಳೆ ಮನೆ. ಮತ್ತು ಆಗ ಪ್ಲ್ಯಾನ್ ಮಾಡಿ ಏನು ಕಟ್ಟಿಲ್ಲ. ಇದು ಬಂದು ಈ ಮನೆ ಕಟ್ಟಿರೋದು ಬಂದು ನಮ್ಮ ಗುರುಮಲ್ ತಾತನೇ ಕಟ್ಟಿರೋದು. ನಮ್ಮ ತಾತನಿಗೆ ಸಿಮೆಂಟ್ ಕೆಲಸ ಬರುತ್ತೆ, ಮತ್ತು ಮರದ ಕೆಲಸನೂ ಸ್ವಲ್ಪ ಆಗೆಲ್ಲ ಬರುತ್ತೆ, ಬತ್ತಿತ್ತು, ಈಗೂ ಕೂಡ ಮಾಡ್ತದೆ. ಆದರೆ ಸ್ವಲ್ಪ ವಯಸ್ಸಾಗಿರೋದ್ರಿಂದ ಈಗ ಸಿಮೆಂಟ್ ಕೆಲಸ ಏನು ಅಷ್ಟೊಂದು ಮಾಡೋಕ್ಕೋಗಲ್ಲ. ಮನೆಯಲ್ಲೇ ದನ ಎಮ್ಮೆ ಮೇಯಿಸ್ಕೊಂಡು ಬರುತ್ತೆ ಅಷ್ಟೇ. ಈಗ ಅಟ್ಟ ನೋಡೋದ್ರಲ್ಲ ಈ ಥರ ಇದೆ. ಈಗ ಬಂದು ನಮ್ಮ ಹಿಂದ್ಗಡೆ ಮನೆ ನೋಡೋಣ ಬನ್ನಿ. ನೋಡಿ, ಇನ್ನೊಂದು ಸಲ ನೋಡ್ಕೊಬಿಡಿ. ಈಗ ಈ ಕಡೆಯಿಂದ ಹಿಂಗೆ ಕಾಣಿಸುತ್ತೆ ನಮ್ಮ ಮನೆ ಇದು. ಈಗ ಹಿಂದ್ಗಡೆ ಮನೆ ತೋರಿಸ್ತೀನಿ. ಇದು ಹಿಂದ್ಗಡೆ ಮನೆ. ಇಲ್ಲಿ ನಾವು ಮೇನಾಗಿ ಅಡುಗೆ ಮಾಡೋದು, ಜಾಸ್ತಿ ಇಲ್ಲಿ ಅಡುಗೆ ಮಾಡೋದು. ಈಗ ನಮ್ಮವ್ವ ಬಂದು ಅಡುಗೆ ಮಾಡ್ತಿದ್ದೆ, ಟೀ ಕಾಯಿಸ್ತಾಯಿದ್ದೆ, ಅಡುಗೆ ಆಗಿದೆ. ಈ ಥರ ಇದೆ ನೋಡಿ. ಇದು ನಮ್ಮ ತಾತನೇ ಮಾಡಿಕೊಟ್ಟಿರೋದು. ನಮ್ಮ ಅವ್ವ ಹೇಳಿ ಈ ಥರ ಒಂದು ಮಾಡಿಕೊಡು ಅಂತ ಹೇಳೋದಕ್ಕೆ ಇದನ್ನ ಮಾಡಿಕೊಟ್ಟಿದ್ದು. ಇಲ್ಲಿ ನಾವು ಎಲ್ಲ ಈ ಡೈಲಿ ಯೂಸ್ ಮಾಡೋವಂಥ ಸಾಮಗ್ರಿಗಳು ಮಾತ್ರ ಜೋಡಿಸ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಪಾತ್ರೆ, ಮತ್ತು ಇಲ್ಲಿ ಕುಡಿಯೋ ನೀರು, ಸಜ್ಜ, ಈ ಥರ ಈ ಥರ ಇದೆ. ಇಲ್ಲೊಂದು ಚಿಕ್ಕದಾಗಿ ತುಂಬ ಸಿಂಕ್ ಥರ ಕಟ್ಕೊಂಡಿದ್ವಿ, ಪಾತ್ರೆ ತೊಳೆಯೋಕ್ಕೆ ಇರಲಿ ಅಂತ. ಈ ಥರ ಐತೆ. ಇಲ್ಲಿ ಬಂದು ಈ ಕಡೆ ಸೈಡು ರೂಮ್ ಇದೆ, ರೂಮ್ನ ತೋರಿಸ್ತೀನಿ. ಇದನ್ನ ನಾವು ಜಾಸ್ತಿ ಯೂಸ್ ಮಾಡಲ್ಲ ಇಲ್ಲಿ.
ಇಲ್ಲಿ ಬಂದು ನಾವು ಅಕ್ಕಿಗಳು ಅಂದರೆ ರೈಸು ಮತ್ತು ಬೇಡ್ದಿರೋ ಸಣ್ಣ ಪುಟ್ಟ ವಸ್ತುಗಳನ್ನೆಲ್ಲ ಮಡಿಕೋತೀವಿ. ಇಲ್ಲಿ ಬಂದು ಬಟ್ಟೆಗಳು, ಅಂದರೆ ನಮ್ಮ ಮನೇಲಿ ಎರಡು ಬೀರಿದ್ರು ಕೂಡ ಬಟ್ಟೆಗಳು ಜಾಸ್ತಿ ಇರೋದಕ್ಕೆ ರೇಕು ಡೈಲಿ ಯೂಸ್ ಮಾಡೋ ಅಂಥವು ಇಲ್ಲಿ ಮಡಿಕೊಂಡಿರ್ತೀವಿ. ಇನ್ನು ಬೀರಲ್ಲಿ ಫಂಕ್ಷನ್ಗೆಲ್ಲಾರು ಹೋಗ್ಬೇಕಾದ್ರೆ ಬೇಕಾಗಿರುವಂಥವನ್ನ ಹಾಕೊಂಡಿರ್ತೀವಿ. ಇದೊಂದು ರೇಕು ಅಂತ ಇಲ್ಲೂ ಒಂದು ಮಂಚ ಇದೆ. ಬೆಡ್ಶೀಟು ಆ್ಯಂಡ್ ಬ್ಯಾಗು ಅವೆಲ್ಲ ಮಡಗಿದ್ದೀವಿ. ಈ ಥರ ಇಲ್ಲೊಂದು ಫ್ಯಾನ್ ಮತ್ತು ದೇವ್ರ ಫೋಟೋ. ಹಳ್ಳಿ ಮನೆ ಅಂದಮೇಲೆ ಹಿಂಗೆ ಇರುತ್ತೆ ಅಲ್ವಾ, ಈ ಥರ ಇದೆ ನಮ್ಮ ಇದು. ಈ ಕಡೆ ಇಲ್ಲಿ ಬಂದು ನಾವು ಇಂಚರೆ ಮನೇಲಿ ಸೀಟ್ ಹಾಕ್ಕೊಂಡಿದ್ದೀವಿ. ಇಲ್ಲಿ ಸೀಟು ನೋಡಿ, ಈ ಥರ ಈ ಥರ ಹಿಂಗಿದೆ ರೂಮು. ಮತ್ತು ಅಲ್ಲಿಂದ ಬಂದು ಅದು ಇನ್ನು ಇನ್ನೊಂದು ಹಿಂದ್ಗಡೆ ಮನೆ, ಅದು ಅದು ತೋರಿಸ್ತೀನಿ ಕೂಡ. ಇದು ಬಂದು ನೀರು ಮನೆ. ಇದಕ್ಕೆ ಡೋರ್ ಹಾಕಿಸ್ತಿರೋ ಕಾರಣ ಇದು ಹಾಕ ಹಾಕಿ ಕಟ್ಟಿರೋದು ಪ್ಲ್ಯಾನ್ ಇಲ್ದರೆ ಕಟ್ಟಿದ್ರಲ್ಲ, ಅದಕ್ಕೋಸ್ಕರ ಇದನ್ನ ನೀರು ಮನೆನ ಹೊಡೆದಾಕ್ಬಿಟ್ಟು ಇನ್ನೊಂದು ಬೇರೆ ಸಪ್ರೇಟಾಗಿ ನೀರು ಮನೆ ಕಟ್ಟಿಸೋ ಪ್ಲ್ಯಾನ್ ಇದೆ. ಅದಕ್ಕೋಸ್ಕರ ಇದಕ್ಕೆ ಡೋರ್ ಗೀರ್ ಏನು ಹಾಕಿಸಿಲ್ಲ, ಒಂದು ಸ್ಕ್ರೀನ್ ಹಾಕಿದ್ದೀವಿ ಅಷ್ಟೇ. ಈಗ ನಮ್ಮ ಸ್ನಾನದ ಮನೇಲಿ ಒಂದು ಹಂಡೆ ಇದೆ. ಯಾವ ಏನು ಹಳ್ಳಿಗಳಲ್ಲಿ ಹಂಡೆಯಲ್ಲೇ ಮಾಡೋದಲ್ಲ ಸ್ನಾನ, ತೋ ನೀರು ಕಾಯಿಸೋದು ಸಿಂಪಲಾಗಿದೆ ಅಷ್ಟೇ. ಇದೇನು ಇಲ್ಲಿ ಒಂದು ತೊಟ್ಟಿ ಅಷ್ಟೇ. ಈಗ ನಮ್ಮ ಹಿಂದ್ಗಡೆ ಮನೆ ನೋಡೋಣ. ಹಿಂದ್ಗಡೆ ಮನೆ ಸಾಮ್ರಾಜ್ಯರು ಇವರಿಗೆ ನಾಲ್ಕು ಜನ, ನಾಲ್ಕು ನಾಲ್ಕು ಹೊತ್ತಿದಾವವ. ಹಾಂ, ನಾಲ್ಕು. ಇದು ಎರಡು ದೊಡ್ಡವು, ಎರಡು ಚಿಕ್ಕವು, ನಾಲ್ಕು ಹೊತ್ತಿವೆ. ಈಗ ಹಿಂದ್ಗಡೆ ಮನೆನ ತೋರಿಸುವ ನೋಡಿ, ಅಲ್ಲೇ ಮನ್ಗೈತೆ. ಈ ಥರ ಇದೆ ನೋಡಿ. ಇಲ್ಲಿ ಬಂದು ಗ್ಯಾಸ್ ಮಡ್ಕೊಂಡಿದ್ದೀವಿ. ಏನಕ್ಕೆ ಅಂದರೆ ಮಟನ್ ಚಿಕನ್ ಏನಾರು ಮಾಡಿದಾಗ, ನಾನ್ ವೆಜ್ ಐಟಮ್ಸ್ ಮಾಡಿದಾಗ ನಾವು ಒಳಗಡೆ ಮಾಡಲ್ಲ, ಈಚೆಗಡೆ. ಅದಕ್ಕೆ ಇದನ್ನ ಮಾಡಿಸಿರೋದು. ಮೊದಲು ಏನಕ್ಕೆ ಮಾಡಿಸಿದ್ದು ಅಂದರೆ, ಇಲ್ಲೊಂದು ಕೊಟ್ಟಿಗೆ ಮಾಡಿಸಿದ್ವಿ. ಅಂದರೆ ಆಡು ಕೂಡ ಆಗ ಹದಿನೈದು ಇಪ್ಪತ್ತು ಕುರಿ ಇದ್ದು ಆಡಿದ್ದು, ಈಗೆಲ್ಲ ಮಾರ್ಬಿಟ್ಟು ಬರೀ ಎರಡೇ ಇರೋದು. ಆ ಕೊಟ್ಟಿಗೆನೂ ಕೂಡ ತೋರಿಸ್ತೀನಿ. ಈಗ ಈ ಥರ ಇದೆ. ಇಲ್ಲಿ ನಾವು ಮಡಿಕೊಳ್ಳೋದು ತೆಂಗಿನಕಾಯಿಗಳು, ಟಾರ್ಪಲ್ಲು, ರಾಗಿಗಳು, ಇವೆಲ್ಲ ರಾಗಿ ಅವನ್ನೆಲ್ಲ ಮಡಿಕೊಂಡಿದ್ದೀವಿ. ಇಲ್ಲೊಂದು ಕೊತ್ತಿದೆ, ಓಡೋಯ್ತಾ ಇದೆ. ಅವೇ ಜಾಸ್ತಿ ಇರೋದಿಲ್ಲಿ. ಇಲ್ಲೊಂದು ಸಿಂಕ್ ಥರ ಇದು ಮಾಡ್ಕೊಂಡಿದ್ದೀವಿ, ಚಿಕನ್ ಮಟನ್ ಏನಾರ ಮಾಡಿದಾಗ ವಾಶ್ ಮಾಡ್ಕೊಳಕ್ಕೆ ಬೇಕು ಅಂತ. ಇಲ್ಲೊಂದು ನಾಟಿ ಮೊಟ್ಟೆ ಮಡಿಕೊಳ್ಳೋಕೆ ಈ ಥರ ಇದೆ ನೋಡಿ. ಈ ಥರ ನಮ್ಮ ತಾತ ರೆಡಿ ಮಾಡ್ಕೊಂಡಿದ್ದು. ಅದೊಂದು ವಾಶ್ರೂಮು, ಅದು ತೋರ್ಸೋಕೆ ಹೋಗಲ್ಲ ಬಿಡಿ. ಈ ಥರ ಇದೆ ನೋಡಿ ನಮ್ಮ ಮನೆ. ಮತ್ತು ಇನ್ನೊಂದು ಹಿಂಚರೆನೂ ಕೂಡ ತೋರಿಸ್ತೀನಿ. ಹಾಂ, ಹಿಂದ್ಗಡೆ ಬಂದು ನಾವು ಜಾಸ್ತಿ ಇಲ್ಲೇ ವ್ಲಾಗೆಲ್ಲ ಜಾಸ್ತಿ ಮಾಡೋದು, ಅಂದರೆ ಕುಕ್ಕಿಂಗ್ ಎಲ್ಲ ಇಲ್ಲೇ ಮಾಡೋದು. ಇಲ್ಲೊಂದು ಇಲ್ಲೇ ಮಾಡೋದು ನಾವು ಸೆಟಪ್ಪು ಈ ಥರ ಇದೆ. ಇಲ್ಲೂ ಸೋದೆ ಏನು ನೆನೆಬೇಡ್ದು ಅಂತ ಇಲ್ಲೊಂದು ಸೀಟ್ ಕೂಡ ಹಾಕ್ಕೊಂಡಿದ್ದೀವಿ.
ಮತ್ತು ಇಲ್ಲೆಲ್ಲ ಹುಲ್ ಕೂದಾಕ್ತೀವಿ ಹಸ್ಗಳಿಗೆ, ಅದಕ್ಕೋಸ್ಕರ ಇಲ್ಲೊಂದು ಸೀಟ್ ಹಾಕ್ಕೊಂಡಿದ್ದೀವಿ. ಈ ಥರ ಇದೆ. ಇಲ್ಲೇ ಹುಲ್ಲು, ಸೀಮೆ ಹುಲ್ಲಿದೆ, ಇಲ್ಲೇ ಕೂದಿ ಹಾಕೊಳ್ಳೋದು. ಈ ಥರ ಇದೆ ನಮ್ಮ ಹಿಂದ್ಗಡೆ. ಹಿತ್ಲು ಅಂತೀವಲ್ಲ ಅದು. ಇಲ್ಲಿ ಗಿಡಗಳು, ಒಂದು ನಿಂಬೆಹಣ್ಣು ಗಿಡ, ಕರಿಬೇವಿನ ಸೊಪ್ಪಿನ ಗಿಡ, ಇನ್ನೊಂದೇನೋ ಹಾಕ್ಕೊಂಡಿದ್ದಾರೆ ನಮ್ಮ ಅಜ್ಜಿ. ಮತ್ತು ಒಂದು ಮಲ್ಲಿಗೆ ಹೂವಿನ ಗಿಡ, ಗಿಡಗಳಿದೆ ಸುಮಾರು. ಈ ಥರ ಇದೆ ಇಲ್ಲಿ ಹಿಂದ್ಗಡೆ. ಇದು ಹಿಂದ್ಗಡೆ ಆಗಿರೋದ್ರಿಂದ ಪ್ಲಾಸ್ಟಿಂಗ್ ಏನೂ ಮಾಡಿಲ್ಲ ಕೂಡ. ಇದು ನಮ್ಮ ದನಿನ ಕೊಟ್ಟಿಗೆ. ಮುಂಚೆಯಿಂದ ತೋರಿಸ್ತೀನಿ. ಇದು ಹಿಂದ್ಗಡೆ ಈ ಥರ ಇದೆ. ಈ ಕಡೆಯಿಂದ ಈ ಥರ ಇದೆ. ಹಿಂದ್ಗಡೆಯಿಂದ ನಾವು ಆ ಕಡೆಯಿಂದ ಬರಬೇಕು. ಇದು ಲಾಕ್ ಆಗಿದೆ. ಈಗ ಆ ಕಡೆಯಿಂದ ತೋರಿಸ್ತೀನಿ ನಮ್ಮ ದನಿನ ಕೊಟ್ಟಿಗೆನ ಪೂರ್ತಿ. ಅದೊಂದು ತೋರಿಸಿದ್ರೆ ಪೂರ್ತಿ ನಮ್ಮ ಮನೆಯೇ ತೋರಿಸ್ದಂಗೆ ಆಗುತ್ತೆ. ಈಗ ಬನ್ನಿ ದನಿನ ಕೊಟ್ಟಿಗೆನ ನೋಡ್ಕೊಂಡು ಬರೋಣ. ನಮ್ಮ ದನಿನ ಕೊಟ್ಟಿಗೆ ಇದು. ಎಂಟ್ರೆನ್ಸ್ ಈ ಥರ ಇದೆ. ಒಳಗಡೆ ಬಂದು ಹಿಂಗೆ ಎರಡು ಎಮ್ಮೆ ಕರುಗಳು. ಆ್ಯಂಡ್ ತೋರಿಸಿರ್ತೀನಿ ನಾನು ಲಾಗ್ಗಳೆಲ್ಲ ಡೈಲಿ ಲಾಗ್ ಮಾಡಿದಾಗ. ಎರಡು ಹಸ ಮತ್ತು ಎಮ್ಮೆಗಳೆಲ್ಲ ಮೇಯ್ಕ್ ಹೋಗಿದ್ದಾವೆ. ಇದು ಬಂದು ಹಸುಗಳಿಗೆ ನೀರು ಕುಡ್ಸೋಕೆ ಮಡಗಿದ್ದೀವಿ. ಏನಂತಾರೆ ಆಂಟಿ ಇದು? ತೊಟ್ಟಿ. ತೊಟ್ಟಿ ಚಿಕ್ಕದಾಗಿ ಒಂದು ತೊಟ್ಟಿ ಮಾಡ್ಕೊಂಡಿದ್ದೀವಿ. ಇದು ಹಸುಗಳಿಗೆ ದಾವತ್ತಾಗ ನೀರು ಕುಡ್ಸೋಕ್ಕೆ. ಇಲ್ಲೂ ಸೀಟ್ ಮಾ ಸೀಟ್ ಇದೇನೆ. ಇಲ್ಲಿ ಆಡು ಕಟ್ಟೋಕ್ಕೆ ಇವತ್ತು ಆಡು ಕೂಡ ಮೇಯಕ್ಕೆ ಹೋಗವೆ. ಕೋಳಿಯ ಕೋಳಿಯನ್ನು ನಮ್ಮ ಮನೇಲಿ ಮೂರು ಕೋಳಿ ಇರಬೇಕಷ್ಟೆ, ಮೂರು ಕೋಳಿ ಏನೋ ಅವೆ. ಇದೇ ಸಿಂಪಲಾಗಿ ನಮ್ಮ ದನಿನ ಕೊಟ್ಟಿಗೆ ಲಾಗ್ ಇಷ್ಟೇ ಸಿಂಪಲಾಗಿದೆ ನಮ್ಮ ದನಿನ ಕೊಟ್ಟಿಗೆ ಒಂದು. ಇದು ಹಸ್ಕೊಳ್ಗೆ ಮೇವು ಅವೆಲ್ಲ ಮಡಿಕೊಳ್ಳೋಕ್ಕೆ. ದನಿನ ಕೊಟ್ಟಿಗೆ ಅಂದಮೇಲೆ ಸಿಂಪಲಾಗಿ ಈ ಥರ ಇರುತ್ತೆ ಇರುತ್ತೆ. ಹಾಗೆ ಎಲ್ಲ ತೊಪ್ಪಿ ಇಕ್ಕಿ ಮಡಗಿವೆ. ಇಲ್ಲಿಗೆ ಲಾಗು ಕೂಡ ಹೆಂಗೆ ಮಾಡ್ತೀನಿ. ನಮ್ಮ ಹೋಮ್ ಟೂರ್ ಲಾಗ್ ಏನಾದ್ರು ನಿಮಗೆ ಇಷ್ಟ ಆದರೆ ಕಮೆಂಟ್ ಮಾಡಿ, ಏನು ಅನಿಸಿಕೆ ಇತ್ತು ನಮ್ಮ ಮನೆ ಇದು ಬಗ್ಗೆ ಅಂತ. ಮತ್ತು ಲಾಗು ಕೂಡ ಏನು ಮಾಡ್ತೀನಿ. ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಮತ್ತೊಂದು ಲಾಗಲ್ಲಿ ಬರ್ತೀನಿ. ಲಾಗ್ ಇಷ್ಟ ಆದರೆ ಕಮೆಂಟ್ ಮಾಡಿ. Thank you for watching. Love you all. Bye bye.
Vote ಬತ್ತೀಯಾ? ಟಾಟಾ.